Hello friends, welcome to Life with Navyasiri ಜೀವನ ಸಂಚಿಕೆಗಳು. ಸೊ ಇವತ್ತು ನಾವು ಬನವಾಸಿಗೆ ಹೋಗ್ತಾ ಇದ್ದೀವಿ. ಬನ್ನಿ, Banavasi ಹೇಗಿದೆ ಅಂತ ನೋಡ್ಕೊಂಬರೋಣ. ಈ ಒಂದು ಬ್ಲಾಗಲ್ಲಿ ಕಂಪ್ಲೀಟ್ Banavasi ಬಗ್ಗೆ ಇರುತ್ತೆ ಇನ್ಫಾರ್ಮೇಷನ್ನು. ಸೊ ಎಲ್ಲ ಇನ್ನು ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಚಾನಲ್ನ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ.
ಇದ್ದೀವಿ. ಸೊ Banavasi ಬಗ್ಗೆ ಹೇಳಬೇಕು ಅಂದರೆ ಅದು ನಮ್ಮ ಕರ್ನಾಟಕದಲ್ಲಿ ಒಂದು ಐತಿಹಾಸಿಕ ಸ್ಥಳನೇ ಇದೆ. ಸೊ ಇದನ್ನು ಕೂಡ ಎಲ್ಲರೂ ನೋಡಲೇಬೇಕಾಗಿರುವಂತಹ ಸ್ಥಳ ಆಗಿದೆ. ಸಹ ಮತ್ತು ಇದು ಇದು ಕೂಡ ಆಧ್ಯಾತ್ಮಿಕತೆ ಎಲ್ಲ ಹೇಳಬೇಕಂದ್ರೆ ಈ ಕನ್ನಡ ಭಾಷೆಗೊಂದು ಮೂಲ ಅಂತಲೇ ಹೇಳ್ಬೋದು. ಇದು ಕರಂಬ ಕದಂಬರ ಚರಿತ್ರೆಯ ಸಾಕ್ಷಿ ಮತ್ತು ದೇವಭೂಮಿ, ಮಧುಕೇಶ್ವರ ದೇವಾಲಯ ಕೂಡ ಇದೆ. ಗಂಟೆಗಳ ನಾದ, ವರದಾ ನದಿಯ ಶಾಂತಧಾರೆ, ಈ ಕಾಡಿನ ಮಧ್ಯೆ ಹಸಿರು, ಈ ತಂಪು, ಇವೆಲ್ಲ ಸೇರಿ Banavasi ಒಂದು ಆತ್ಮವನ್ನು ರೂಪಿಸುತ್ತದೆ ಅಂತಲೇ ಹೇಳ್ಬೋದು. ನಮಗೆ ವಿಡಿಯೋಗ್ರಫಿ ಮಾಡ್ಕೊಳ್ಳಿಕ್ಕೆ ಬಿಡಲಿಲ್ಲ. ಶಿರ್ಸಿಯಿಂದ ಒಂದು ಇಪ್ಪತ್ತೆರಡು ಕಿಲೋಮೀಟ್ರ್ ದೂರದ ಇದೆ ದೂರ ಇದೆ. ಜೋಗ್ ಫಾಲ್ಸಿಂದ ಎಂಬತ್ತೈದು ಕಿಲೋಮೀಟ್ರ್ ದೂರ ಇದೆ. ಸೊ ಧಾರವಾಡ, ಶಿವಮೊಗ್ಗ ಕಡೆಯಿಂದ ಬರೋರಿಗೆ ನೂರ ಹತ್ತು ನೂರ ಮೂವತ್ತು ಕಿಲೋಮೀಟ್ರ್ ಹತ್ರ ಅಂದರೆ ಆಗುತ್ತೆ. ಸೊ ಹತ್ರದ ರೈಲ್ವೆ ಸ್ಟೇಷನ್ನು ನಿಮಗೆ ಬೇಕಂದರೆ ಟ್ರೈನಲ್ಲಿ ಬರೋರಿಗೆ ಹೊನ್ನಾವರ ರೈಲ್ವೆ ಸ್ಟೇಷನ್ನಿಂದ ಬಂದು ಅಲ್ಲಿಂದ ಟ್ಯಾಕ್ಸಿನಲ್ಲಿ ಬರ್ಬೋದು. ಇದು ಫ್ಲೈಟ್ ಬೇಕಂತಂದರೆ ಹುಬ್ಳಿ ಫ್ಲೈಟಿಗೆ ಬರ್ಬೋದು ಬರಬೇಕಾಗತ್ತೆ. ಅಲ್ಲಿಂದ ಮತ್ತೆ ನೂರಿಪ್ಪತ್ತು ಕಿಲೋಮೀಟ್ರು. ಸೊ ಹತ್ರದ ಇದುಗಳಲ್ಲೂ ಕೂಡ ನಾವು ಬರ್ಬೋದು ಅಲ್ಲಿಂದ. ಎಷ್ಟು ಅಂದರೆ ಶಿರಸಿ ಮತ್ತು ಹೊನ್ನಾವರ ಬನ್ ಇಂದ K S R T C ಬಸ್ಗಳು ಕೂಡ ಸಿಗ್ತವೆ ನಿಮಗೆ. ಇದು ಸುಂದರ ಪಶ್ಚಿಮ ಘಟ್ಟಗಳ ಕಾಡುಗಳ ಮಧ್ಯೆ ಪ್ರಯಾಣಿಸ್ತಿದ್ರೆ ರಸ್ತೆ ಮಾರ್ಗಗಳು ಕೂಡ ತುಂಬಾ ಚೆನ್ನಾಗಿ ಮನಮೋಹಕವಾಗಿವೆ ಅಂತಲೇ ಹೇಳ್ಬೋದು. ಸೊ Banavasi — ಕರ್ನಾಟಕದ ಒಂದು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನಲ್ಲಿರುವ ಒಂದು ಪವಿತ್ರ ಹಾಗೂ ಇತಿಹಾಸ ಪ್ರಸಿದ್ಧ ಪಟ್ಟಣವಾಗಿದೆ. ಇದು ಕರ್ನಾಟಕದ ಅತ್ಯಂತ ಹಳೆಯ ನಗರಗಳಲ್ಲಿ ಒಂದಾಗಿದೆ. ಈ ಕರ್ನಾಟಕ ಸಂಸ್ಕೃತಿಯನ್ನು ಹುಟ್ಟಿದ ಹುಟ್ಟಿದ ಸ್ಥಳ ಅಂತಲೇ ಹೇಳ್ಬೋದು. ಇದು ಬನವಾಸಿಯ ಪ್ರ ಪ್ರಾಚೀನ ಹೆಸರು ಕೂಡ ಇದಕ್ಕೇನಂತ ಕರಿತೀವಿ ಅಂದರೆ ವನವಾಸಿ ಅಂತ ಆಗಿತ್ತಂತೆ. ಕ ನೋಡ್ತಾ ಇದ್ದೀರಾ ನೋಡಿ, ಇದು ಒಂದು ಬಸವಣ್ಣ. ಇದು ಒಂದೇ ಕಲ್ಲಿನಿಂದ ಕತ್ ಕೆತ್ತಿರ್ತಕ್ಕಂತಹ ಒಂದು ಬಸವಣ್ಣ. ಒಂದು ತುಂಬ ಕಲ್ಲುಗಳನ್ನ ಯೂಸ್ ಮಾಡಿಲ್ಲ. ಆಗಿನ ಶಿಲ್ಪಿ ಎಷ್ಟು ಅದ್ಭುತವಾಗಿ ಇದನ್ನು ಕೆತ್ತಿದ್ದಾನೆ. ಒಂದು ಒಂದೇ ಕಲ್ಲಲ್ಲಿ ಆ ಕಲ್ಲನ್ನ ಎಲ್ಲೂ ಕೂಡ ಏನು ಅಂದರೆ ಪ್ರಾಬ್ಲಮ್ ಮಾಡ್ದಲೆ ಆ ಒಂದು ಬಸವಣ್ಣನ ಒಂದು ಮೂರ್ತಿನ ಅಂದರೆ ಕೆತ್ತಿರೋದು ಕೂಡ ಒಂದು ಅದ್ಭುತನೇ ಅಂತ ಹೇಳ್ಬೋದು. ಸೊ ಆಗಿನ ಕಾಲದಲ್ಲಿ ಶಿಲ್ಪಿಗಳನ್ನು ನಾವು ನೆನಪು ಮಾಡಿಕೊಂಡ್ರೆ ಹೇಗಿದ್ರು ಅಂದರೆ ಅದ್ರ ಎಲ್ಲ ಕಂಬಗಳ ಮೇಲೆ ಕೆತ್ತಿರ್ತಕ್ಕಂತಹ ಒಂದು ಈ ಕಲೆಗಳನ್ನ ನೋಡಿ ನಾವು ಒಂಚೂರು ಬುಕ್ಕಲ್ಲಿ ಏನಾದರೂ ಪ್ರಾಬ್ಲಮ್ ಮಾಡಿದ್ರೆ ಅದನ್ನು ತೆಗೆದ್ಬಿಟ್ಟು ಬೇರೆ ಮಾಡ್ತೀವಿ. ಇದು ಒಂದೊಂದು ಕಲ್ಲನ್ನೇ ವೇಸ್ಟ್ ಮಾಡೋ ಹಾಗೆ ಇರಲಿಲ್ಲ. ಅಂದರೆ ಆ ಒಂದು ಸೂಕ್ಷ್ಮತೆ, ಆ ಒಂದು ಮನೋಭಾವ, ಆ ಒಂದು ಕೆತ್ತಿರ್ತಕ್ಕಂಥ ಮುಖದಲ್ಲಿ ಮುಖ ಲಕ್ಷಣಗಳು, ಮತ್ತು ಕತೆಗಳನ್ನು ಹೆಂಗೆ ಅದು ನಮಗೆ ಹೇಳತ್ತೆ ಗೊತ್ತಾ? ಹಳೆ ಕಾಲದ್ದು ಒಂದು ಕಂಬಗಳ ಮೇಲೆ ಕೆತ್ತಿ ಕೆತ್ತಿರ್ತಕ್ಕಂತಹ ದೇವ ದೇವತೆಗಳ ಕತೆಗಳು, ಆಮೇಲೆ ಶಿ ಅದಕ್ಕೊಂದು ಅರ್ಥ ಕೂಡ ನಮಗೆ ಸಿಗತ್ತೆ. ಇದು ನಮಗೆ ಅದ್ ಮತ್ತು ಶಿಲ್ಪಕಲೆಗಳ ಜೊತೆಯಲ್ಲಿ ಲಿಪಿಗಳು ಕೂಡ ಅಲ್ಲಿ ನಾವು ನೋಡ್ಬೋದು. ನಮ್ಮ ಹಳೆ ಕನ್ನಡ ಬ್ರಹ್ಮ ಲಿಪಿನೂ ಕೂಡ ನಾವು ಇಲ್ಲಿ ಕಾಣ್ಬೋದು. ಸೊ ನಮ್ಮ ಕನ್ನಡ ಹುಟ್ಟಿದ್ದು, ಲಿಪಿ ಹುಟ್ಟಿದ್ದು ಇಲ್ಲೇ ಇಲ್ಲಿಂದಾನೇ ಅಂತಲೇ ಹೇಳ್ಬೋದು. ಇದು ದೇವದೇವತೆ ಮುಖಗಳು ಮತ್ತು ಅವರ ಹವ್ಯಾಸಗಳು, ಅವ್ರದ್ದು ಎಕ್ಸ್ಪ್ರೆಷನ್ಸ್ಗಳು, ಕೋಪ, ಶಾಂತಿ, ಇದನ್ನೆಲ್ಲ ಕೂಡ, ಮತ್ತು ಅವರು ಸಂಗೀತ, ನೃತ್ಯ ಮತ್ತು ಪ್ರೇಮ, ಭಕ್ತಿ ಎಲ್ಲದನ್ನು ಕೂಡ ನಾವು ಅವ್ರದ್ದು ಕೆತ್ತನೆಯಲ್ಲಿ ಅವರ ಮುಖದಿಂದ ನಾವು ಕೆತ್ತನೆ ಮೂಲಕ ನಾವಲ್ಲಿ ನೋಡ್ಬೋದು. ಕಂಬಗಳ ಮೇಲೆ, ಗೋಡೆಗಳ ಮೇಲೆ, ಮತ್ತು ಗೋಪುರಗಳ ಮೇಲೆ ಎಲ್ಲದನ್ನು ಕೂಡ ನಾವು ತುಂಬಾ ಚೆನ್ನಾಗಿದೆ. ಅಧ್ಯಯನ ಮಾಡೋರಿಗೆ ಇದು ತುಂಬಾ ಹೆಲ್ಪ್ ಆಗತ್ತೆ ಹಿಸ್ಟ್ರಿ ಬಗ್ಗೆ ತಿಳ್ಕೊಳೋದು. ಇದು ಅಲ್ಲಿ ಕಾಲ ಇದು ಅದೊಂದೇ ದೇವಸ್ಥಾನ ಅಲ್ಲ, ಇಲ್ಲಿ ಕಾಲಭೈರವೇಶ್ವರ ದೇವಸ್ಥಾನ, ಪರಶುರಾಮ ದೇವಸ್ಥಾನ, ಆಮೇಲೆ ದತ್ತಾತ್ರೇಯ ದೇವಸ್ಥಾನ, ಮತ್ತು ಜೈನ ಬಸದಿ ಕೂಡ ಇದೆ, ಬಸವಣ್ಣ ದೇವಸ್ಥಾನ ಕೂಡ ಇಲ್ಲಿ ಇದೆ. ನಂದಿ ಮಂಟಪ ಮತ್ತು ಮಂಟಪದ ಕಂಬಗಳು, ಆ ಮುಖ್ಯ ಗೋಪುರಗಳು, ಅವನ್ನೆಲ್ಲ ತುಂಬಾ ಚೆನ್ನಾಗಿ ವಾಸ್ತುಶಿಲ್ಪಗಳು ಎಲ್ಲ ತುಂಬಾ ವಿಶಿಷ್ಟವಾಗಿ ವಿಶಿಷ್ಟವಾಗಿ ಇದ್ದಾವೆ ಅಂತಲೇ ಹೇಳ್ಬೋದು. ಆ ಮುಖ್ಯ ಗೋಪುರ ನೋಡಿದ್ರೆ ಮಾತ್ರ ಇದು ಕದಂಬ ಶೈಲಿಯಲ್ಲಿ ಪಿರಮಿಡ್ ಆಕಾರದಲ್ಲಿದೆ. ಮತ್ತು ಇದು ಕಪ್ಪು ಬ್ಯಾಸಾಲ್ಟ್ ಕಲ್ ಕಲ್ಲು ಅಂತ ಹೇಳ್ತಾರಲ್ಲ, ಅದರಿಂದನೇ ಇದೆಲ್ಲ ನಿರ್ಮಿಸಲಾಗಿರೋದು, ಕನ್ಸ್ಟ್ರಕ್ಟ್ ಮಾಡಿರೋದು. ಮಧುಕೇಶ್ವರ ದೇವಾಲಯ ನಾ ಇದು ಶಿವನಿಗೆ ಸಮರ್ಪಿತವಾಗಿದೆ ಆಗಿರತಕ್ಕಂಥ ಪೌರಾಣಿಕ ದೇವಾಲಯ ಅಂತ ಹೇಳ್ಬೋದು. ಈ ದೇವಸ್ಥಾನ ಕದಂಬ ವಂಶದ ಕಾಲದಲ್ಲಿ ನಿರ್ಮಿಸಲ್ಪಟ್ಟಿದೆ ಅಂತ ಹೇಳ್ತಾರೆ. ಕ್ರಿಸ್ತಶಕ ಒಂಬತ್ತನೇ ಶತಮಾನದಲ್ಲಿ ಬನವಾಸಿಯ ರಾಜಧಾನಿಯಾಗಿತ್ತು ಅಂತಾನು ಹೇಳ್ತಾರೆ. ಇದು ಮಧುಕೇಶ್ವರ ಎಂಬ ಹೆಸರಿನ ಅರ್ಥ ಮಧು ಅಂದರೆ ಸಿಹಿ, ಈಶ್ವರ ಅಂದರೆ ಶಿವ, ಅಂದರೆ ಸಿಹಿಯಾದ ಶಾಂತಿಯ ದೇವರು ಅಂತ ಅರ್ಥ ಇಲ್ಲಿ. Banavasi ಇದು ಪಶ್ಚಿಮ ಘಟ್ಟದ ಸುಂದರ ಕಾಡುಗಳ ಮಧ್ಯದಲ್ಲಿರೋದ್ರಿಂದ ಇದೆ. ಇದು ಬಹಳ ಕಾಲದಿಂದ ವಿವಿಧ ರಾಜವಂಶಗಳು ಇಲ್ಲಿ ಆಡಳಿತ ನಡೆಸಿದ್ರು. ಇದು ಆಡಳಿತ ನಡೆಸೋದಕ್ಕೆ ಇದೊಂದು ಕೇಂದ್ರ ಜಾಗ ಅಂತ. ಇವಾಗ ನೋಡಿ ಇಲ್ಲಿ ತೋರಿಸ್ತಾ ಇರೋದು ಒಂದೊಂದು ಶಿಲ್ಪಕಲೆಗಳು, ಒಂದೊಂದು ಡ್ಯಾನ್ಸ್ ಮಾಡೋದು, ಆ ಎಕ್ಸ್ಪ್ರೆಷನ್ಸು, ಅವ್ರದ್ದು ಹಾವ ಭಾವ, ಅವರದ್ದು ಡ್ರೆಸ್ಸಿಂಗ್ ಸೆನ್ಸು ಎಲ್ಲದೂ ಕೂಡ ಒಂದು ಕಲ್ಲಲ್ಲಿ ಹಳೆ ಎಂಟನೇ ಶತಮಾನದಲ್ಲಿ ಹೇಗಿತ್ತು, ಮತ್ತು ದೇವ್ರುಗಳು, ಅಂದರೆ ಪೂಜೆ ಮಾಡ್ತಕ್ಕಂತಕ್ಕಂಥ ದೇವ್ರುಗಳು ಎಲ್ಲದನ್ನು ಕೂಡ ಎಷ್ಟು ನೀಟಾಗಿ ಅದ್ಭುತವಾಗಿ ಒಂದು ಕಲ್ಲ ಮೇಲೆ ಕೆತ್ತನೆ ಮಾಡಿದ್ದಾರೆ. ಇದನ್ನು ನೋಡ್ತಾ ಇದ್ರೇ ಅವಾಗಿನ ಒಂದು ಅಂದರೆ ರಾಜ ವಂಶದವರು, ಶಿಲ್ಪಿಗಳು, ಅವರ ಮನಸ್ಥಿತಿ, ಅವರ ಪೇಷನ್ಸು, ಅವರ ಕಲೆಗಳನ್ನ ನಾವು ಇಲ್ಲಿ ಎತ್ತಿ ತೋರುತ್ತೆ ನಮಗೆ.
ಇದು ಪುರಾತನ ಕಾಲದಲ್ಲಿ ಇನ್ನೊಂದು ಏನಪ್ಪ ಬನವ ಬ ಕದಂಬರು ವಂಶದವರು ರಾಜಧಾನಿ ಅಂತ ಹೇಳ್ತಾರೆ. ಕದಂಬ ಅಂದ ಕದಂಬ ವಂಶ ಇದು ಕರ್ನಾಟಕದ ಮೊದಲ ಸ್ವತಂತ್ರ ಕನ್ನಡ ರಾಜ ರಾಜವಂಶ ಅಂತಾನೆ ಹೇಳ್ತಾರೆ. ಇದು ಸ್ಥಾಪನೆ ಮಾಡಿದವರು ಮಯೂರ ಶರ್ಮಾ ಮಯೂರ ಶರ್ಮಾ ಅಂತ. ಕ್ರಿಸ್ತ ಶಕ ಮುನ್ನೂರ ನಲವತ್ತೈದರಲ್ಲಿ ಸುಮಾರು ಮಯೂರವರ್ಮ ಪಲ್ಲ ಪಲ್ಲವ ರಾಜರಿಂದ ಸ್ವತಂತ್ರ ಪಡೆದು ಬನವಾಸಿಯನ್ನು ತನ್ನ ರಾಜಧಾನಿಯಾಗಿ ಮಾಡಿಕೊಂಡ್ರಂತೆ. ಇದು ಕರ್ನಾಟಕದಲ್ಲಿ ಕ ಕನ್ನಡ ಭಾಷೆ ಮತ್ತು ಸಂಸ್ಕೃತಿ ಪ್ರಾರಂಭ ಆಗಿದ್ದು ಒಂದು ಮಹತ್ವದ ಯುಗ ಅಂತಾನೆ ಕರಿಬೋದು ಇದನ್ನು. ಇತಿಹಾಸದ ಬಗ್ಗೆ ಇಲ್ಲಿ ಪೌರಾಣಿಕ ಹಿನ್ನೆಲೆ ಕೂಡ ಇದೆ, ಇತಿಹಾಸ ಇದೆ. ಸೊ ಇವಾಗ ಈ Banavasi ಏನು ಒಂದು ತಾಲೂಕು ಅಂತ ಹೇಳ್ಬೋದು, ಇವಾಗ ಒಂದು ಜಿಲ್ಲೆನೂ ಕೂಡ ಆಗಿಲ್ಲ. ಆವಾಗ ರಾಜಧಾನಿ ಆಗಿತ್ತಂತೆ ನೋಡಿ ಇದು Banavasi. ಬನವಾಸಿಯು ಇತಿಹಾಸ, ಪೌರಾಣಿಕ ಮತ್ತು ಧಾರ್ಮಿಕ ಕತೆಗಳಿಂದ ಕತೆಗಳ ನಂಟು ಕೂಡ ಇಲ್ಲಿ ಇದೆ. ಈ ಸ್ಥಳವನ್ನು ಪುರಾಣ ಪುರಾಣ ಕಥೆನಲ್ಲಿ ವನವಾಸಿ ಅಂತ ಕರೀತಾರೆ, ವನವಾಸಿ ನಗರ ಅಂತ ಕರೀತಾ ಇದ್ರು. ಇದು ಮಹಾಭಾರತದ ಕಾಲದಲ್ಲಿಯೂ ಕೂಡ ಪ್ರಸಿದ್ಧವಾಗಿ ಪ್ರಸಿದ್ಧವಾಗಿತ್ತು ಈ ಒಂದು ಪ್ರದೇಶ. ಈ ಪುರಾಣಗಳಲ್ಲಿ ಹೇಳೋದಾದರೆ ಇಲ್ಲಿ ಬಹಳ ವರ್ಷಗಳ ಕಾಲ ಋಷಿಗಳು ಋಷಿ ಮುನಿಗಳು ತಪಸ್ ಮಾಡಿ ಈ ಸ್ಥಳದಲ್ಲಿ ಇದ್ರು ಅಂತ ಹೇಳ್ತಾರೆ. ನಮ್ಮ ತಪಸ್ ಮಾಡಿರೋ ಸ್ಥಳ ಅಂತಾನೂ ಕೂಡ ಕರೀತಾರೆ. ಇಲ್ಲಿ Banavasi ಹತ್ರ ಹರಿಯುವ ಹರಿಯುವ ಒಂದು ವರದಾ ನದಿ ಅಂತ ಇದೆ, ಅದು ಕೂಡ ತುಂಬ ಪವಿತ್ರವಾದ ನದಿಯಾಗಿದೆ. ಈ ನದಿ ತೀರದಲ್ಲಿ ಅನೇಕ ಪುರಾತನ ದೇವಾಲಯಗಳು ಕೂಡ ಇವೆ ಇಲ್ಲಿ. ಈ ಕದಂಬ ರಾಜರು ಬನವಾಸಿಯಲ್ಲಿ ಅನೇಕ ದೇವಾಲಯಗಳನ್ನ ಕೂಡ ಅವರು ನಿರ್ಮಿಸಿದ್ರು. ಅವುಗಳಲ್ಲಿ ಅತ್ಯಂತ ಅದಂದ್ರೆ ಇವಾಗ ನೋಡ್ತಾ ಇರ್ತಕ್ಕಂಥ ನೀವು ಮಧುಕೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಶಿವನಿಗೆ ಸಮರ್ಪಿತವಾಗಿರೋದ್ರಿಂದ ಒಂಬತ್ತನೇ ಶತಮಾನದಲ್ಲಿ ನಿರ್ಮಿಸ ನಿರ್ಮಿಸಿದ್ರು ಅಂತಾನೆ ಹೇಳೋದು. ಹೊಯ್ಸಳ ಮತ್ತು ಕದಂಬ ಶೈಲಿಯ ಎಲ್ಲ ದೇ ಅಂದರೆ ಸಮ್ ಶೈಲಿಗಳಲ್ಲಿ ಸಂಯೋಜನೆ ಅಂದರೆ ಇಲ್ಲಿಂದೆಲ್ಲ ದೇವತ ಅಂದರೆ ವಿಗ್ರಹಗಳಾಗಲಿ ದೇವ್ರುಗಳಾಗಲಿ ಮತ್ತು ಅಲ್ಲಿನ ಅವ ಆ ಟೈಮಲ್ಲಿ ಆ ಕದಂಬರ ಕಾಲದಲ್ಲಿ ಹೇಗೆ ಇತ್ತು ಅನ್ನಂದರೆ ಡ್ಯಾನ್ಸರ್ಸ್ಗಳಾಗಲಿ ಮತ್ತು ಅಲ್ಲಿ ಈ ಹಳೆ ಕತೆಗಳನ್ನ ಒಂದು ಶಿಲ್ಪಕಲೆಗಳ ಮೂಲಕ ಇಲ್ಲಿ ತೋರಿಸಿದ್ದಾರೆ. ನಾವು ಹೋಗಿದ್ದು ದಸರಾ ಹಬ್ಬ ಟೈಮಲ್ಲಿ ಹೋಗಿದ್ರಿಂದ ಅದು ಅಲ್ಲಿ ದೇವಸ್ಥಾನಗಳಲ್ಲಿ ದೇವರುಗಳಿಗೆಲ್ಲ ತುಂಬ ಅಂದರೆ ಕೆಲವು ದೇವ್ ಅಂದರೆ ಕೆಲವು ವಿಗ್ರಹಗಳು ವಿಘ್ನ ಆಗಿರೋದ್ರಿಂದ ಅಲ್ಲಿ ವಿಘ್ನ ಆಗಿರೋ ದೇವಸ್ಥಾನ ದೇವರುಗಳಿಗೆ ಪೂಜೆ ಸಲ್ಲಿಸೋಲ್ಲ. ಮತ್ತು ಇಲ್ಲಿ ಗೌ ಚೆನ್ನಾಗಿರೋ ಎಲ್ಲ ದೇವರುಗಳಿಗೆಲ್ಲ ಇಲ್ಲಿ ಪೂಜೆಗಳನ್ನ ಮಾಡ್ತಾಯಿದ್ರು. ಮತ್ತು ಗೌರಿನ ಕೂರಿಸಿದ್ರು. ಸೊ ಇಲ್ಲೂ ಕೂಡ ತುಂಬ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿ ಪೂಜೆ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿ ಜನಗಳು ಇದ್ದರು ಅವತ್ತು, ಬೇರೆ ಕಡೆಯಿಂದನೂ ಎಲ್ಲ ಜನ ತುಂಬ ಇದ್ದರು, ಪ್ರವಾಸಿಗರು ಕೂಡ, ಮತ್ತು ಅಲ್ಲಿನ ಲೋಕಲೈಟ್ಸು ಕೂಡ ಇತ್ತು. ಅಲ್ಲಿ ಭಜನೆಗಳನ್ನ ಕೂಡ ಅವತ್ತು ಮಾಡ್ತಾಯಿದ್ರು.
ನೋಡಿ, ನೀವು ನೋಡ್ತಾ ಇರೋದು ತಿರು ತಿರುಮಲ ದೇವಸ್ಥಾನ. ಇದು ಬನವಾಸಿನಲ್ಲಿ ಇರ್ತಕ್ಕಂತಹ ತಿರುಮಲ ದೇವಸ್ಥಾನ. ಇದು ಕೂಡ ಅತ್ಯಂತ ಪ್ರಾಚೀನ ಕಾಲದ ದೇವಸ್ಥಾನ. ಇಲ್ಲಿ ನೋಡಿ, ದೇವ್ ತಿರುಮಲ ತಿರುಪತಿ ದೇವಸ್ಥಾನದಷ್ಟೇ ಇದು ಅದಕ್ಕಿಂತ ಹಳೇ ದೇವಸ್ಥಾನ. ಅಲ್ಲಿಗೆ ಅಲ್ಲಿಗಿಂತ ಫಸ್ಟು ಇಲ್ಲೇ ಇದು ಈ ದೇವಸ್ಥಾನ ಇರೋದು, ತಿರುಪತಿ ದೇವಸ್ಥಾನ, ತಿರುಪತಿ ವಿಗ್ರಹ ಇರೋದು ಅಂತ ಅವರು ಹೇಳ್ತಾ ಇದ್ರು. ಸೊ ಇಲ್ಲಿನ ಈ ಶಾಸನಗಳು ಹಳೇದು, ಇಲ್ಲಿ ಬರೆದಿರೋ ಲಿಪಿನೆಲ್ಲ ನೋಡಿದ್ರೆ ಸೊ ಇದು ಗೊತ್ತಾಗತ್ತೆ, ಅತ್ಯಂತ ಹಳೇದು, ಒಂಬತ್ತನೇ ಶತಮಾನದಲ್ಲೇ ಈ ಒಂದು ತಿರುಪತಿ ಅಂದರೆ ನಲ್ಲಿಗಿಂತ ಮುಂಚೆನೇ ಇಲ್ಲಿ ತಿರುಮಲ ದೇವಸ್ಥಾನ ಇತ್ತು ಅಂತ ಹೇಳ್ತಾರೆ. ಇಲ್ಲಿ ಅವ ಪ್ರತಿ ವರ್ಷ ಕದಂಬೋತ್ಸವ ಅಂತ ನಡೆಯುತ್ತೆ. ಇದು ಕರ್ನಾಟಕ ಸರ್ಕಾರನೇ ಇದನ್ನು ಆರ್ಗನೈಸ್ ಮಾಡೋದು. ಈ ಉತ್ಸವದಲ್ಲಿ ಕದಂಬ ವಂಶದ ಕೀರ್ತಿ ಮತ್ತು ಕನ್ನಡದ ಶ್ರೀಮಂತ ಪರಂಪರೆ ಬಗ್ಗೆ, ಆಮೇಲೆ ಜಾನಪದ ಕಲೆಗಳ ಬಗ್ಗೆ ಅದೆಲ್ಲದನ್ನು ಒಂದು ಆಚರಣೆ ರೂಪದಲ್ಲಿ ಇಲ್ಲಿ ಒಂದು ದೊಡ್ಡ ಫಂಕ್ಷನ್ ನಡೆಯುತ್ತೆ, ಕದಂಬೋತ್ಸವ ಅಂತ. ಈ ಫಂಕ್ಷನಲ್ಲಿ ನೃತ್ಯ, ಸಂಗೀತ, ಚಿತ್ರಕಲೆ, ಹಸ್ತಕಲೆ ಮತ್ತು ಆಹಾರ ಮೇಳಗಳು ಅಂದರೆ ಫುಡ್ ಎಕ್ಸಿಬಿಷನ್ಸ್ಗಳು ಮತ್ತು ಎಲ್ಲ ಆಕರ್ಷಕ ಎಲ್ಲ ಪ್ರಮುಖ ಉತ್ಸವಗಳನ್ನ ಕೂಡ ಇಲ್ಲಿ ನಡೆಸುತ್ತೆ ನಡೆಸ್ತಾರೆ ಗೌರ್ಮೆಂಟಿಂದ. Banavasi ಹತ್ತಿರದಲ್ಲಿ ಹಲವಾರು ಪುರಾತನ ಜೈನ ಮತ್ತು ಬೌದ್ಧ ಶಿಲೆಗಳು ಕೂಡ ಇಲ್ಲಿ ಕಂಡುಬರುತ್ತೆ. ಇದರಿಂದ ಈ ಬನವಾ ಇದರಿಂದ Banavasi ಎಲ್ಲ ಧರ್ಮಗಳ ಸಹಿಷ್ಣುತೆ ಮತ್ತು ವೈವಿಧ್ಯತೆಯ ಸಂಕೇತ ಅಂತಲೇ ಕ ಅಂತ ಕರಿಬೋದು. ಇಲ್ಲಿಗೆ ನಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ bye, see you in next blog.